ಶ್ರೀ ಮಹಾವಿಷ್ಣವೇ ನಮಃ. ಶ್ರೀ ಗೋಪಾಲಕೃಷ್ಣಾಯ ನಮಃ. ಇಂಥ ಕಾರ್ಯಕ್ರಮದಾದ ಪಣ್ಣಗ ಮಂಟಪ ಸಂಸ್ಕಾರ ಅಂತ ಎಲ್ಲೇ ಅಭಿನಂಚಿತ್ತನ ಬ್ರಹ್ಮಕಲಶೋತ್ಸವಗೆ ಪ್ರಧಾನವಾದ ಬ್ರಹ್ಮಕಲಶನ ಅಧಿವಾಸ ಮಲ್ಪನಂಚಿತ್ತನ ಜಾಗ. ಆ ಕಲಶ ದೇವಡು ಒಂದಾಂಡ ಐಕೆ ಮಂಡಲ ಬರೆಯೋಡು, ಮಂಡಲ ದೇವಡು ಒಂದಾಂಡ ಐಕೊಂಜಿ ಜಾಗ ಅವಡು. ಆ ಜಾಗನ ಮಂಟಪ ಅಂತ ಪನ್ಪ, ಕಲಶ ಮಂಟಪ ಅಂತ. ಕಲಶ ಮಂಟಪ ಅಂತ ಪಣ್ಣಗ ಐಕ್ ಈ ರೀತಿಯ ಮಾತು ವ್ಯವಸ್ಥೆಯಲ್ಲಿ ಮಾತು ಮಲ್ಪೊಡು. ಘಂಟಾ ಚಾಮರ ಮಾಲಾಭಿಹಿ ಧೂಪ ದೀಪಾಷ್ಟ ಮಂಗಲೈಹಿ ಅಂಗುಲೈಹಿ ಮುಕ್ತಾದ ಮಪಲಾದಿಭಿಹಿ ಬಂಡದು ಐಕೊಂಜಿ ಲಕ್ಷಣಲ ಮಾತು ಪನ್ಪೇರು. ಮಂಟಪ ಬಂಡ ಇಂಚಾಕ ಎಣ್ಣಗ ವಿಧಿ ಪ್ರಕಾರವಾದ ಆಯ ಪ್ರಕಾರ ಐಕ ಅಳತೆ ಅಂದುಂಡು. I ಕಳತೆ ಅಂದ್ ಮಲ್ತದು I ಕಲಶ ದೀಪನ ಮಂಟಪ ಪ್ರತ್ಯೇಕವಾದ ಮಲ್ತದು ಐಕ್ ಒಂದೇ ರೀತಿಯ ಎತ್ತರ ನೀತು ಮಲ್ಪಡು, ಉಲಾದ ಎತ್ತರ ನೀತು ಮಲ್ಪಡು ವ್ಯವಸ್ಥೆ I ಮಂಟಪನ ಮಾತ ತಯಾರು ಮಲ್ಪನಂಚಿನ ವ್ಯವಸ್ಥೆ. ಐಕ್ ನಾಲ್ ದ್ವಾರ ದಿಯೋಡು ಅಂತ ಪಂಟು. ಆ ನಾಲ್ ದ್ವಾರ ದೀದು ಐಕ್ ನಾಲ್ಕನ ನಾಲ್ ತೋರಣ ದಿಯೋಡು ಅಂತ. ಐಟ್ ಗೋಳಿ ಕಿರಿಗೋಳಿ ಅತ್ತಿ ಅಶ್ವತ್ಥ ನಾಲ್ ದಿಕ್ಕಡು ನಾಲ್ ತೋರಣಂದ ಇದು ವಿಶೇಷವಾದ ಐಕ್ ದೇವನ ಪತಾಕಿಲು ಇಂದ್ರಾಜಿ ದಿಕ್ಪಾಲಿಗೆ ಪ್ರತ್ಯೇಕವಾದಿತ್ತಿನಂಚಿತ್ತಿನ ಪತಾಕಿಲನ್ನು ಮಾತು ದೀದು ಅತ್ತ ಒಂದೇ ಐಕ್ ತೋರಣ ಕಲಶ, ಧ್ವಜ ಕಲಶ, ದಿಕ್ಪಾಲ ಕಲಶ ಪನ್ಪಿನಂಚಿತ್ತಿನ ವ್ಯವಸ್ಥೆಡ್ ಪ್ರತ್ಯೇಕ ಪ್ರತ್ಯೇಕವಾದ ದಿಕ್ಕಡು ಕಲಶಂದಿ ತೋರಣ ಕಲಶ ದೀಪುಂಡು, ಬೊಕ ದಿಕ್ಪಾಲ ಕಲಶಲ ದೀಪುಂಡು. ಅಂಚನೆ ದ್ವಾರ ಕಲಶ ಅಂದ ಇದು ಆ ಕಲಶನ ಮಾತ ಆರಾಧನೆ ಮಂತದ್ದು ಐದು ಬೊಕ್ಕ ಅನೇಕ ಮಂಟಪ ಸಂಸ್ಕಾರ ಅಂದವಳು. ಎಂಚ ನಮ್ಮ ಒಂಜಿ ಗರ್ಭಗೃಹದ ದೇವಸ್ಥಾನ ಒಂಜಿ ಹೊಸ ಪ್ರತಿಷ್ಠೆ ಮಲ್ಪುಂಡ ಹೊಸತಾದ ಗರ್ಭಗೃಹ ಕಟ್ಟದು ಆ ಗರ್ಭಗೃಹಕ್ಕೆ ಎಂಚ ನಮ್ಮ ಪ್ರಾಸಾದ ಶುದ್ಧಿಯಿಂದ ಮಲ್ಪನ ಅವೇ ರೀತಿಡು ಈ ಮಂಟಪ ಹೋಗಲ್ಲ ಒಂದು ತಾತ್ಕಾಲಿಕವಾದ ಗರ್ಭಗೃಹ ಅಂದ್ ಒಂಜಿ ದೇವರನ್ನ ಅಧಿವಾಸ ಮಲ್ಪುಂಡಾವಡು ದೇವರನ್ನ ಕಲಶ ಬ್ರಹ್ಮಕಲಶ ಅಧಿವಾಸ ಮಲ್ಪುಂಡ ಒಂದೊಂದು ಎಲ್ಲಿ ಒಂದು ಗರ್ಭಗೃಹ ಅಂತ ಪಂಡ ದೇವರನ್ನ ಸಾನ್ನಿಧ್ಯನ ಪರಿಪೂರ್ಣವಾದ ನಮ್ಮ ಏಕೀಕರಣ ಮಲ್ಪನಂಚಿತ್ತನ ಜಾಗ ಪಣ್ಣಗ ಕಲಶ ಅಂದರ್ಥ. I ಕಲಶ ಅಂದ ಪುದಾರ ಕಲಾಹ ಶೇರತೆ ಯತ್ರ ಇತಿ ಕಲಶ ಅಂದ ಅಂಚಿತ್ತನ ಕಲಶ ನಮ್ಮ ದಿಯೋಡೊಂದ ಅಂಡ ಅವು ಎಲ್ಲೇ ಗರ್ಭಗೃಹದ ಪರಿಕಲ್ಪನೆ ಬರೋಡು. ಐಕ್ಕೋಸ್ಕರವಾದ ಗರ್ಭಗೃಹಕ್ಕೂ ಆವಾ ರೀತಿಯ ನಮ್ಮ ಸಂಸ್ಕಾರ ಮಾತ ಮಲ್ಪನ ಅವು ಸಂಸ್ಕಾರನ ಪೂರ್ಣ ನಮ್ಮ ಈ ಮಂಟಪ ಮಂಟಪ ಮಲ್ಪನ ಅಂಚಿತ್ತನ ಶಾಸ್ತ್ರ ವಿಧಾನ ಉಂಟು. ಐಕ್ಕೋಸ್ಕರವಾದ ಈ ಮಂಟಪ ಸಂಸ್ಕಾರಗೋಸ್ಕರವಾದ ವಿಶೇಷವಾದ ಉಲಾಡಿ ನಮ್ಮ ಗರ್ಭಗೃಹ ಎಂಜಿ ಪದ್ರಾಡು ದ್ರವ್ಯ ಇದು ಪ್ರಾಸಾದ ಶುದ್ಧಿನ ಮಲ್ಪನ ಅಂಚನೆ ಮೂಲಲ ಕೋಡಜಿ ದಿನೊಟ್ಟು ಪದ್ರಾಡು ದ್ರವ್ಯಲ್ ಮಾತದ ಇದು ಈ ಮಂಟಪ ಸಂಸ್ಕಾರ ಮಲ್ಪಡು. ಐತೊಟ್ಟು ಕೊಂಡ ಸಂಸ್ಕಾರ ಅಂದ್ ಕಲಶಂದಿನಾಗ ಕಲಶಕ್ಕೆ ಅಧಿವಾಸ ಹೋಮ ಅಂದುಂಟು. ಐನು ಹೋಮ, ಏಳು ಹೋಮ, ವರ್ಮ ಹೋಮ ಇಂಚ ಪ್ರತ್ಯೇಕ ಪ್ರತ್ಯೇಕವಾದ ನಾಲು ದಿಕ್ಕಡು ಆಚಾರಗಣ ಒಂದು ಐನು ಹೋಮ ಅಂಡ ನನ್ನ ಕೆಲವು ಸರಿ ಎಡ್ಮ ದಿಕ್ಕಡು ಎಡ್ಮ ಹೋಮ ಆಚಾರಗಣ ಒಂದು ವರ್ಮ ಹೋಮ ಎಲ್ಲ ಮಲ್ಪರ ಅವಕಾಶ ಉಂಟು. ಅಂಜಪ್ಪನಾಗ ಆ ಕುಂಡ ಸಂಸ್ಕಾರ ಪೂರ್ವಕವಾದ ಮಂಟಪ ಸಂಸ್ಕಾರ ಮಲ್ಪಡು. ಮಂಟಪ ಸಂಸ್ಕಾರ ಮಲ್ತಿ ಬೊಕ್ಕ ನೆಕ್ಕಲ ತಾಲತ್ರ ದಿಗ್ಬಂದ ಅಗ್ನಿ ಪ್ರಾಕಾರ ಅಂದ್ ಮಲ್ಪಡು. ಮೂಲ ಭುವನೇಶ್ವರಿ ಪೂಜೆನ ಮಾತ ಮಲ್ತದೆ ಒಂಜಿ ವ್ಯವಸ್ಥಿತವಾಯಿನಂಚಿತ ಒಂಜಿ ಗರ್ಭಗೃಹದ ಪರಿಕಲ್ಪನೆ ಕಲ್ಪನೆಗೆ ಮಂಟಪ ಸಂಸ್ಕಾರ ಅನ್ಬೋದ. ಅವು ಮಾತ ಮಲ್ತಿ ಬೊಕ್ಕ ಸುಮುಹೂರ್ತೋಡು ದೇವರಿಗೆ ಬೋಡಿತ ಮಂಡಲ ಪಾಡುಡು. ನಮ್ಮ ಈ ದೇವರಿಗೆ ಐನೂತ್ತೊಂಜಿ ಕಲಶ ಬ್ರಹ್ಮಕಲಶೋತ್ಸವ ಸಹಿತವಾದ ಬ್ರಹ್ಮಕಲಶ ಸಹಿತವಾದ ಐನೂರು ಕಲಶ ಅಧಿವಾಸ ಮಲ್ಪನ ಹಿಡ್ದಾರ ವಿಶೇಷವಾದ ಪಂಚಭೂತನ ಪ್ರತ್ಯೇಕವಾದ ಇತ್ತಿನಂಚಿತ್ತನ ಐನು ಬಣ್ಣ ಅವು ಶ್ವೇತ, ರಕ್ತ, ಪೀತ, ಕೃಷ್ಣ, ಅಸಿತ ಬಣ್ಣಂಚಿತ್ತನ ಐನು ರಚಿತ ಬಣ್ಣನ ಸೇರಿಸಾದ ವಿಶೇಷವಾದ ಐನೂತ್ತೊಂಜಿ ಕಲಶಂದಿಯರಿಗೆ ಓಡಿತ್ತಿನಂಚಿತ್ತನ ಮಂಡಲ ರೆಡಿ ಮಲ್ತಂಡು ಎಲ್ಲ ಕಾಂಡಜಿ ದಿನೊಟ್ಟು ಆ ಮಂಡಲಡು ಆ ಮಂಡಲ ಪೂಜೆನ ಮಾತ ಮಲ್ತದು. ಎಲ್ಲ ಬಯ್ಯಜ ದಿನೊಟ್ಟು ವಿಶೇಷವಾದ ಐಕ ಪನ್ನಂಚಿದ ವಿಧಿ ಪ್ರಕಾರವಾದ ಪೀಠ ರಚನೆ ಮಲ್ತದು. ನಮ್ಮ ಎಲ್ಲ ಬ್ರಹ್ಮಕಲಶ ಅಧಿವಾಸನ ಈ ಸಮಯಡು ಎಲ್ಲ ಮಧ್ಯ ಬಯ್ಯಡ ದಿನೊಟ್ಟು ಮಲ್ಬರಬಹುದು. ನಮಸ್ಕಾರ.